ರವಿಕೆ ಪ್ರಸಂಗ ಹೊಸ ಸಿನಿಮಾದ ಹೆಸರು. ರವಿಕೆ ಪ್ರಸಂಗ ಅಂದರೆ ಏನು ಅಂತ ಗೊತ್ತಾ? ರವಿಕೆ ಅಂದರೆ ಬ್ಲೌಸ್. ನಮ್ಮಲ್ಲಿ ಸಾರಿಗಿಂತ ಇಂಪಾರ್ಟೆನ್ಸ್ ನಾವು ಏನಕ್ಕೆ ಕೊಡ್ತೀವಿ? ಬ್ಲೌಸ್. ಯಾಕೆಂದರೆ ಅದೊಂದು ಫಿಟ್ಟಿಂಗ್ ಇರಬೇಕು, ಫ್ಯಾಷನ್ ಆಗಿರಬೇಕು, ಸ್ಟೈಲಿಶ್ ಆಗಿರಬೇಕು, ಎಲ್ಲರೂ ನೋಡಬೇಕು, ನಮಗೂ ಕಂಫರ್ಟಬಲ್ ಆಗಿರಬೇಕು. ಇಷ್ಟೆಲ್ಲ ಒಂದು ಕ್ಯಾಟಗರಿಯಲ್ಲಿ ನಾವು ಕ್ಲೋತ್ಸ್ನ ಸ್ಟಿಚ್ ಮಾಡ್ತೀವಿ. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಬ್ಲೌಸ್. ಸೀರೆ 200 ರೂಪಾಯಿ ಆದರೂ ಬ್ಲೌಸಿಗೆ 2000 ರೂಪಾಯಿ ಸ್ಟಿಚಿಂಗ್ ಚಾರ್ಜ್ ಮಾಡ್ತಾರೆ. ಆ ಥರ ಇರೋ ಒಂದು ಕಾಲದಲ್ಲಿ ಬ್ಲೌಸ್ ಬಗ್ಗೆ ಒಂದು ಸಿನಿಮಾ ಮಾಡಿದ್ದಾರೆ. ಅಂದರೆ it's simple story line. ತುಂಬ ದೊಡ್ಡ ಸ್ಟೋರಿ ಮಾಡಿದರೆ ಅದ್ರ ಬಗ್ಗೆ ಸಸ್ಪೆನ್ಸು, ಥ್ರಿಲ್ಲರು, ಲವ್ ಇಲ್ಲ ಮರ್ಡರ್ ಏನೆಲ್ಲೋ ಇರುತ್ತೆ. ಬಟ್ ರವಿಕೆ ಅನ್ನೋದು ಒಂದು ಸಿಂಪಲ್ ಬ್ಲೌಸ್. ಆ ಬ್ಲೌಸು ನಾವು ಸಿಂಪಲ್ ಅಂತ ಅನ್ಕೋತೀವಿ, ಬಟ್ ಹೇಗೆ ಆ ಸಿನಿಮಾ ಮೂಡ್ ಬಂದಿದೆ ಅಂತಂದರೆ ನೀವು ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸಣ್ಣಗಿದ್ರೆ ಜನ ತುಂಬ ಸಣ್ಣಗಿದ್ದಾರೆ ಅಂತಂತಾರೆ, ದಪ್ಪಗಿದ್ರೆ ತುಂಬ ದಪ್ಪಗಿದ್ದಾರೆ. ಹೆಲೋ how are you ಅಂತ ಹೇಳೋ ಕಾಲನ ಮುಗ್ದೋಯ್ತು. ನೋಡಿದ ತಕ್ಷಣ ಓ ಸಣ್ಣಗಿದೆಯಾ, ಓ ದಪ್ಪಾಗಿದೆಯಾ, ಈ ಥರ ಕಾನ್ವರ್ಸೇಷನ್ ಶುರುವಾಗೋದು. ಈ ನಡುವೆ ಈ ಥರ ಕಾನ್ವರ್ಸೇಷನ್ ನಡೆಯುತ್ತೆ. ಬ್ಲೌಸ್ ಬಗ್ಗೆ ಹೇಳಬೇಕಂದ್ರೆ ಈ ಬ್ಲೌಸಿಂದ ಒಂದು ಹುಡುಗಿ ಜೀವನ ಎಲ್ಲಿಂದ ಎಲ್ಲಿ ತನಕ ಹೋಗುತ್ತೆ. ದಪ್ಪಗಿದ್ರೆ ಬಾಡಿ ಶೇಮ್ ಮಾಡ್ತಾರೆ, ಸಣ್ಣಗಿದ್ರೆ ಏನೂ ಕಾಣಿಸ್ತಾ ಇಲ್ಲ ಅಂತಂತಾರೆ. ಸೊ ನಾವು ಹೆಣ್ಮಕ್ಳು ಏನು ಮಾಡಬೇಕು? ನಮಗೋಸ್ಕರ ಡ್ರೆಸ್ ಮಾಡಬೇಕಾ ಇಲ್ಲ ನಿಮಗೋಸ್ಕರ ಡ್ರೆಸ್ ಮಾಡಬೇಕಾ? ನಮಗೂ ಆಸೆ ಇದೆ ನಾವು ಚೆನ್ನಾಗಿ ಡ್ರೆಸ್ ಮಾಡಿದರೆ ನೋಡೋರು ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳೋದ್ರಲ್ಲಿ it's a good way of complimenting. ವಲ್ಗರಾಗಿ ನೋಡದೇ ಇದ್ದರೆ ನಮಗೂ ಖುಷಿ, ಆದರೆ ಒಂಥರ ಶೇಡಿ ಲುಕ್ ಕೊಟ್ಟರೆ ನಮಗೂ ಅನ್ಕಂಫರ್ಟಬಲ್. ನಾವು ಹೆಣ್ಮಕ್ಳು ಡ್ರೆಸ್ ಮಾಡಿದ್ರೆ ನಮಗೂ ಚೆನ್ನಾಗಿರಬೇಕು, ನೀವು ನೋಡೋರ್ಗೂ ಚೆನ್ನಾಗಿರಬೇಕು. ಈ ಒಂದು ಬ್ಲೌಸು ಒಂದು ಹೆಣ್ಮಗುನ ಎಲ್ಲಿಂದ ಎಲ್ಲಿ ತನಕ ಕರ್ಕೊಂಡು ಹೋಗುತ್ತೆ. And best part is this is directed by Santosh ಅವರು. ಆರ್ಟಿಸ್ಟ್ ಲೈಕ್ ಗೀತಾ ಭಟ್, ಕೃಷ್ಣಮೂರ್ತಿ ಕೌತರ್ ಅವರು, ಪದ್ಮಜ ಅವರು, ಇವರೆಲ್ಲ ನನ್ನ ಕಲೀಗ್ಸ್. ಇವರೆಲ್ಲ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. It is a very fun loving film. But ಇದು ನೋಡಿದ ಮೇಲೆ ಎಲ್ಲರೂ ಮೆಚ್ತೀರಾ ಅಂತ ನನಗನ್ಸುತ್ತೆ. ಆ್ಯಂಡ್ ಸಾಂಗ್ ಅಂತೂ ಎಷ್ಟು ಪೆಪ್ಪಿಯಾಗಿದೆ ಅಂತಂದರೆ ಅದು ರವಿಕೆ ರವಿಕೆ ಅಂತಂತೀವಿ. You are used to seeing slim trim ಆ ಥರ ಒಂದು ಫಿಗರ್ ನೋಡಿ ಎಲ್ರಿಗೂ ಅದೇ ಐಟಮ್ ಸಾಂಗ್ ಅಂತಂತೀರ. ಈ ಸಿನಿಮಾ ಹೋಗಿ ನೋಡಿ. ಗೀತಾ ಭಟ್ ಅಂಥ ಒಂದು ಬ್ಯೂಟಿಫುಲ್ ಬಾಡಿ ಇಟ್ಕೊಂಡು ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ದೀರ ಅಂತಂದರೆ ಥಿಯೇಟ್ರಲ್ಲಿ ನೀವು ನಿಂತು ಡಾನ್ಸ್ ಮಾಡ್ತೀರಾ ಅಂತ ನನಗನ್ಸುತ್ತೆ. Ravike songs released. Please watch on JhankarMusic and support.